Hi friends, welcome back to my channel. Hope you all good. ನಾವು ಕೂಡ ಚೆನ್ನಾಗಿದ್ದೀವಿ. ಏನಪ್ಪಾ ಮಾಡ್ತಿರೋದು, ಸ್ಕಿನ್ ಮೇಲೆ ಒಂದು ಮ್ಯಾಜಿಕ್ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತೊಂದು ಮ್ಯಾಜಿಕ್ ಅಂತಾನೆ ಹೇಳ್ಬೋದು. ಸಿಕ್ಕಾಬಟ್ಟೆ ಸೂಪರ್ ಡೂಪರ್ ಆಗಿ ವರ್ಕ್ ಆಗುತ್ತೆ. ಸೊ ಈ ಒಂದು ಬೇಸಿಗೆನಲ್ಲಿ ನಮ್ಮ ಸ್ಕಿನ್ನ ಕಾಪಾಡ್ಕೊಳ್ಳೋದು ಬಹಳ ಬಹಳ ತಲೆನೋವು ಕೂಡ ಆಗಿರುತ್ತೆ. ಆಚೆ ಹೋದ್ರೆ ಟ್ಯಾನ್ ಆಗೋದುಂಟು, ಮತ್ತೆ ಸೆಕೆಗೊಳ್ಳೆ ಆಗೋದುಂಟು, ಡ್ರೈ ಆಗೋದುಂಟು, ಈ ಥರದ್ದೆಲ್ಲ ಆಗಿರುತ್ತಲ್ವ. ಹಂಗಾಗಿ ಪಟಾಪಟ್ ಅಂತ ಕ್ವಿಕ್ಕಾಗಿ ಆಗೋವಂಥ ಒಂದು ಹೋಮ್ ರೆಮಿಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರೋದು ಕೇವಲ ಬರೀ ಎರಡು ಸ್ಪೂನ್ ರಾಗಿ ಮತ್ತು ಸ್ವಲ್ಪ ಒಂದು ಹಾಫ್ ಕಪ್ಪು ಮೊಸರು ಅಷ್ಟೇ. ಸೊ ಮೊಸರು ಎಲ್ಲರೂ ಮನೆಯಲ್ಲೂ ರಾಗಿ ಇರುತ್ತೆ. ರಾಗಿನ ಆಲ್ಮೋಸ್ಟ್ ನಾನೊಂದು ತ್ರೀ ಅವರ್ಸ್ ನೆನೆಗಾಕಿಟ್ಟಿದ್ದೆ, ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಯಾಕಂದರೆ ರಾಗಿನಲ್ಲಿ ಸಿಪ್ಪೆ ಸಿಪ್ಪೆ ತರಿ ತರಿ ಥರದ್ದು ಏನಾದರೂ ಇದ್ದೇ ಇರುತ್ತೆ. ಇದನ್ನ ಏನು ಮಾಡಬೇಕಪ್ಪ ಅಂದರೆ ಒಂದು ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಬಿಟ್ಟು ಒಂದು ಟೂ ಸ್ಪೂನ್ ಅಷ್ಟೇ, ಜಾಸ್ತಿ ಬೇಡ. ನಾನು ಸ್ವಲ್ಪ ಜ್ಯೂಸ್ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಜಾಸ್ತಿ ನೆನ್ಗಾಕೊಂಡಿದ್ದೆ. ಆ ಟೂ ಸ್ಪೂನ್ಗೆ ಒಂದು ಮೂರು ಸ್ಪೂನ್ ಆಗೋವಷ್ಟು ನಾನು ಕರ್ಡ್ ಹಾಕ್ಕೊಂಡಿದ್ದೀನಿ, ಮೊಸರು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ನೋಡಿ, ಗ್ರೈಂಡ್ ಆಗಿದೆ, ತುಂಬ ಚೆನ್ನಾಗಿ ಸಾಫ್ಟ್ ಆಗಿದೆ. ಆ್ಯಂಡ್ ತರಿ ತರಿ ಅಂತೂ ಇದ್ದೇ ಇರುತ್ತಲ್ವ ರಾಗಿನಲ್ಲಿ, ಇದು ಚೆನ್ನಾಗಿ ಸೋಸ್ಕೊಬೇಕು. ಬಟ್ ಇದನ್ನೇನು ಸೋಸ್ಕೊಳ್ಳೋ ಥರ ಇರಲ್ಲ ಫ್ರೆಂಡ್ಸ್. ಈ ರಾಗಿ ಹಾಲು ಏನು ಬರುತ್ತೆ ರುಬ್ಬಿದ ಮೇಲೆ, ಈ ಒಂದು ಹಾಲು ನಮ್ಮ ಫೇಸ್ ಮೇಲೆ ಮ್ಯಾಜಿಕ್ ಥರನೇ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಕರ್ಡ್ ಮತ್ತು ರಾಗಿ ಹಾಲು ಏನಿದೆ ಸ್ಕ್ರಬ್ಬು ಸಿಕ್ಕಾಬಟ್ಟೆ ಮ್ಯಾಜಿಕ್ ಮಾಡುತ್ತೆ. ಇದನ್ನ ನಾವು ಟ್ರೈ ಮಾಡಲೇಬೇಕು. ಮಾಡಿದವರಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ಕಮೆಂಟ್ ಹಾಕೇ ಹಾಕ್ತೀರಾ. ಸೊ ಇದಕ್ಕೆ ನಾನು ಹಾಫ್ ಸ್ಪೂನ್ ಅರಿಶಿನ ಪುಡಿ ಹಾಕ್ತಿದ್ದೀನಿ, ಒಂದು ಸ್ಪೂನ್ ಜೇನುತುಪ್ಪ ಹಾಕ್ತಾಯಿದ್ದೀನಿ. ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಆಗೋಯ್ತು ನಮ್ಮ ಸ್ಕ್ರಬ್. ಗೈಸ್, ಇಲ್ಲಿ ನಾವು ಯಾವುದೇ ಫಂಕ್ಷನ್ಗೆ ಹೋಗೋದಕ್ಕಿಂತ ಮುಂಚೆ ನಮ್ಮ ಫೇಸ್ ಏನಾದ್ರು ಡಲ್ ಇತ್ತಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಟ್ರೈ ಮಾಡ್ಬೋದು. ನಮ್ಮ ಸ್ಕಿನ್ ಸಾಫ್ಟ್ ಜೊತೆ ಸ್ಯಾಟಿನ್ ಸಾಫ್ಟ್ ಅಂತಾರಲ್ಲ, ಸ್ಯಾಟಿನ್ ಥರ ನೈಸ್ ಅನ್ಸುತ್ತಲ್ಲ ಆ ಥರ. ಬನ್ನಿ, ಯಾವ ಥರ ಅಪ್ಲೈ ಮಾಡೋದು, ನಾನು ಹೆಂಗೆ ಅಪ್ಲೈ ಮಾಡಿದೆ ಅಂತಲೂ ಕೂಡ ತೋರಿಸ್ತೀನಿ. ನಾನು ಫಸ್ಟು ಕಂಪ್ಲೀಟಾಗಿ ಫೇಸ್ ವಾಶ್ ಮಾಡ್ಕೊಬೇಕು ನೀಟಾಗಿ. ಸೊ ಅದಾದಮೇಲೆ ನೀಟಾಗಿ ಸ್ವಲ್ಪ ಹೊತ್ತು ಅಪ್ಲೈ ಮಾಡ್ಕೊಂಡು ನಾವು ಯಾವ ಥರ ಫೇಸ್ ಸ್ಕ್ರಬ್ ಮಾಡ್ತೀವಿ ಅದೇ ಥರನೇ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಈ ಥರ ಸ್ಕ್ರಬ್ ಮಾಡ್ಕೋಬೇಕು. ಏನು ಗೊತ್ತಾ ಫ್ರೆಂಡ್ಸ್, ಹಿಂದಿನ ಕಾಲದಲ್ಲಿ ಮೀನ್ಸ್ ನಮ್ಮ ಅಜ್ಜಿ ಅವ್ರ ಕಾಲದಲ್ಲಿ ನಮ್ಮ ಆಂಟಿರಾಗಿರ್ಬೋದು, ದೊಡ್ಡಮ್ಮದಿರಾಗಿರ್ಬೋದು, ಚಿಕ್ಕಮ್ಮದಿರಾಗಿರ್ಬೋದು, ಸೊ ಇವರೆಲ್ಲ ಇದೇ ಥರ ಹೋಮ್ ರೆಮಿಡೀಸ್ ಎಲ್ಲ ಬಳಸ್ತಾ ಇದ್ದಿದ್ದು. ಅವರೆಲ್ಲ ಇಲ್ಲಿ ಪಾರ್ಲರ್ಗೆ ಹೋಗೋರು ಹೋಗ್ತಾ ಇರಲಿಲ್ಲ. ಹಾಗೆ ಎಷ್ಟೋ ವರ್ಷ ಆದರೂ ಕೂಡ ಅವ್ರ ಸ್ಕಿನ್ ಏನೂ ಹಾಳಾಗಿರಲ್ಲ ನೋಡಿ. ಆದಷ್ಟು ನಾವು ಈ ಥರ ಹೋಮ್ ರೆಮಿಡೀಸ್ ಯೂಸ್ ಮಾಡಿಕೊಂಡು ಫೇಸ್ಗೆ ನಾವು ಸ್ಕಿನ್ಗೆ ಅಪ್ಲೈ ಮಾಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಒಳ್ಳೆ ರಿಸಲ್ಟ್ ಅಂತೂ ಇರುತ್ತೆ. ಆ್ಯಂಡ್ ಸ್ಕಿನ್ ಮೇಲೆ ಯಾವುದೇ ರೀತಿ ದುಷ್ಪರಿಣಾಮ ಅಂತಾರಲ್ಲ, ಅಂದರೆ ಯಾವುದೇ ಥರ ಅಲರ್ಜಿ ಆಗಲಿ ಇನ್ನೊಂದಾಗಲಿ ಮತ್ತೊಂದು ಆಗಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ನ್ಯಾಚುರಲ್ ಆಗಿರುವಂಥದ್ದೇ ಟ್ರೈ ಮಾಡ್ತಿರೋದು ಫ್ರೆಂಡ್ಸ್. ಇದು ಮೂಗಿನ ಸಂಧಿ ಆಗಿರ್ಬೋದು, ಮತ್ತು ಲಿಪ್ ಮೇಲಾಗಿರ್ಬೋದು, ಬ್ಲ್ಯಾಕ್ ಬ್ಯಾಕ್ ಸೆಲ್ಸ್ ಮತ್ತು ಡೆಡ್ ಸ್ಕಿನ್ ಏನಿರುತ್ತಲ್ವ, ಸೊ ಅದೆಲ್ಲ ರಿಮೂವ್ ಮಾಡುತ್ತೆ ಫ್ರೆಂಡ್ಸ್. ಇದನ್ನ ಆಲ್ಮೋಸ್ಟ್ ವಾರಕ್ಕೊಂದ್ಸತಿ ಟೈಮ್ ಇದ್ದಾಗೆಲ್ಲ ಟ್ರೈ ಮಾಡಿದ್ರೆ ನಿಜವಾಗ್ಲೂ ಗುಡ್ ಫಾರ್ ಸ್ಕಿನ್ ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಂದರೆ ಒಂದು ಸರ್ತಿ ನೀವು ಮಾಡಿ ನೋಡಿ ಈ ಥರ. ಸೊ ನೀವು ನಿಜವಾಗ್ಲೂ ನನಗೆ ಕಮೆಂಟ್ ಮಾಡೇ ಮಾಡ್ತೀರ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇದನ್ನ ನಾವು ಒಂದು ಫಿಫ್ಟೀನ್ ಮಿನಿಟ್ಸ್ ಈ ಥರ ಮಸಾಜ್ ಚೆನ್ನಾಗಿ ಕೊಟ್ಕೊಂಡ್ಬಿಟ್ಟು, ಅಂದರೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಮಿನಿಮಮ್ ಬೇಕೇ ಬೇಕು. ಸೊ ಅದಾದಮೇಲೆ ಜಸ್ಟ್ ಪ್ಯಾಕ್ ಥರ ನೋಡಿ ಈ ಥರ ಹಾಕಿ ಅಪ್ಲೈ ಮಾಡಿಬಿಟ್ಟಿದ್ದೀನಿ. ಇದೊಂದು ಫಿಫ್ಟೀನ್ ಮಿನಿಟ್ಸ್ ಟೋಟಲ್ ಪ್ರೊಸೆಸ್ ಒಂದು ಹಾಫ್ ಆನ್ ಅವರ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ನಾವು ಏನು ಖರ್ಚು ಮಾಡ್ತೀವಿ, ಒಂದು ನಾಲ್ಕು ಸ್ಪೂನ್ ಮೊಸರು, ಒಂದು ಎರಡು ಸ್ಪೂನ್ ರಾಗಿ ಕಾಳಷ್ಟೇ ಅಲ್ವಾ. ಸೊ ನಾವು ಪಾರ್ಲರ್ಗೆ ಹೋದ್ರಂತೂ ಮಿನಿಮಮ್ ಒಂದು ಏಳ್ನೂರು ಎಂಟುನೂರು ಫೇಶಿಯಲ್ ಮಾಡಿಸ್ಬೇಕು ಅಂದ್ರೆ ಫ್ರೂಟ್ ಫೇಶಿಯಲ್ ಆಗಿರ್ಬೋದು, ಆ ಥರ ಅಲ್ವಾ? ಸೇಮ್ ರಿಸಲ್ಟ್ ಗೈಸ್. ಏನ್ ನೀವು ಪಾರ್ಲರ್ಗೆ ಹೋಗಿ ಬಂದ್ಮೇಲೆ ಏನ್ ಏನ್ ಹೆಂಗೆ ಫೀಲ್ ಆಗುತ್ತೆ ನಿಮ್ಮ ಫೇಸು, ಅದೇ ಥರ ಫೀಲ್ ಆಗುತ್ತೆ. ಅದಕ್ಕೂ ಡಬಲ್ ಅಂತಾನೆ ಹೇಳ್ಬೋದು. ನೋಡಿ, ನಾನು ಫೇಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಮುಟ್ಟಿದ್ರೆ ದೇವ್ರನೇ ಹೇಳ್ತೀನಿ, ಫುಲ್ಲು ಸಾಫ್ಟ್ ಸಾಫ್ಟ್ ಅನ್ಸುತ್ತೆ ಆ್ಯಂಡ್ ನೈಸ್ ಅನ್ಸುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ, ಕಮೆಂಟ್ ಹಾಕೋದು ಮರಿಬೇಡಿ ಆ್ಯಂಡ್ ಟ್ರೈ ಮಾಡೋದು ಕೂಡ ಮರಿಬೇಡಿ, ಓಕೆನಾ ಗೈಸ್? ಯಾರೆಲ್ಲ ಇಷ್ಟೋ ತನಕ ಈ ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರಿ ಎಲ್ಲರಿಗೂ thank you ಅಂತ ಹೇಳ್ತಾ ಮತ್ತೊಂದು ಸೂಪರ್ ಆ್ಯಂಡ್ ಬ್ಯೂಟಿಫುಲ್ ಆಗಿರೋ ರೆಮಿಡಿ ಜೊತೆ ಕೂಡ ವಾಪಸ್ ಬರ್ತೀನಿ. ಸೊ ಸ್ಕಿನ್ ರೆಮಿಡಿ ಆಗಿರ್ಬೋದು, ಯಾವ ಥರದ್ದಾದರೂ ಆಯಿತು, ಯೂಸ್ಫುಲ್ ಆಗುವಂಥ ವಿಡಿಯೋ ನಿಮಗೆ ಶೇರ್ ಮಾಡ್ತೀನಿ. ಆ ಥರ ಮಾಡೋದಕ್ಕೆ ನನಗೆ ಇಷ್ಟ, ಓಕೆನಾ? Thanks a lot guys, once again bye, take care and please keep support me and subscribe ಆಗೋದು ಮರಿಬೇಡ್ರಪ್ಪೋ.